ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಸಮಿತಿ ಸಂಘಟನೆ ವತಿಯಿಂದ ಏನು ಈ ಗ್ರಾಮ ಪಂಚಾಯತಿಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಐನೋರಹೊಸಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವ ಬ್ಯಾಡಬಲ್ಲೆ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಮಾಡಿ 4-5 ತಿಂಗಳಾಗಿದೆ. ಇದುವರೆಗೂ ಮುಕ್ತಿ ಬಂದಿಲ್ಲ. ಮಕ್ಕಳು ಭಯದಶಿಗೆ ಹೋಗುವಂಥ ಪರಿಸ್ಥಿತಿ ಆಗಿದೆ. ಅವರಿಗೆ ಈಗಾಗಲೇ ಡೆಂಗು, ಮಲೇರಿಯಾ, ನಾನಾ ರೀತಿ ಕಾಯಿಲೆಗಳನ್ನು ಬಂದಿದೆ. ದಯಮಾಡಿ ಇದನ್ನೆಲ್ಲ ತಡೆಗಟ್ಟಬೇಕು. ಮೂಲಭೂತ ಹಕ್ಕುಗಳನ್ನು ಈ ಕೂಡಲೇ ಕ್ಲೀನಿಂಗ್ ಮಾಡಿಸಿ. ಆಮೇಲೆ ಏನು ಕೆಲವೊಂದು ಹಳ್ಳಿಗಳಲ್ಲಿ ಮನೆಗಳಿಲ್ಲ, ನಿರ್ಗತಿಕರಿಗೆ ಮನೆಗಳಿಲ್ಲ, ಶೀಘ್ರ ಮನೆಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ತಾ
ಬಗ್ಗೆ ಮನವಿ ಕೊಟ್ಟಿದ್ದೀವಿ. ಇದನ್ನು ಪರಿಗಣಿಸಬೇಕಾಗಿ ಇಒ ಸರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ.
ಮೂರು ಪಂಚಾಯತಿಗೆ ಸಂಬಂಧಪಟ್ಟಂಗೆ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಸಂಬಂಧಪಟ್ಟಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತುರ್ತಾಗಿ ಇದನ್ನ ಕ್ರಮವಹಿಸಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ಪತ್ರದ ಮುಖಾಂತರ ಮತ್ತು ಈ ಸಭೆನೂ ಕರೆದಿದ್ದೀನಿ. ಸಭೆಯಲ್ಲೂ ತಿಳಿಸಿ ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ನಾನು ಅಗತ್ಯ ಕ್ರಮ.
ಮಾನ್ಯ ಇಒ ಸಾಹೇಬರಿಗೆ ಒಂದು ಮನವಿಯನ್ನು ಪತ್ರ ಕೊಡ್ತೀವಿ. ಅದರಲ್ಲಿ ಗ್ರಾಮ ಪಂಚಾಯತ್ಗಳ ಆದ್ಯತೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ, ಅದರ ವಿವರಣೆಯಾಗಿ ಆ ನ್ಯೂನತೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಇವತ್ತೊಂದು ಮನವಿಯನ್ನು ಪತ್ರನ ಕೊಟ್ಟಿದ್ದೀವಿ. ಅವರು ಸಹ ಇದನ್ನೆಲ್ಲ ನಾವು ಪರಿಗಣನೆ ಮಾಡಿ, ಇದರ ಮೇಲೆ ತನಿಖೆ ಮಾಡಿಸಿ, ವಿಶೇಷವಾಗಿ ತನಿಖೆ ಮಾಡಿಸಿ, ಪ್ರತಿಯೊಂದು ಗ್ರಾಮಗಳಲ್ಲೂ ಚರಂಡಿ ಕ್ಲೀನ್ ಮಾಡಿಸಿ, ಅದಕ್ಕೆ ಬ್ಲೀಚಿಂಗ್ ಪೌಡ್ರ್ ಹಾಕೋ ಥರ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಾಕಪ್ಪ ಅವರು ಹಾಗೂ ವೆಂಕಟೇಶ್ ಅವರು, ನಾರಾಯಣಸ್ವಾಮಿ ಅವರು, ರೇಖಮ್ಮನವರು ಎಲ್ಲರೂ ಭಾಗವಹಿಸಿದ್ದಾರೆ. ಇದಕ್ಕೆ ಇವತ್ತಿನ ದಿನ ನಾವು ಈ ಎಲ್ಲರ ಸಮ್ಮುಖದಲ್ಲಿ ಮಾನ್ಯ ಯುವ ಸಾಹೇಬರಿಗೆ ಮನವಿಯನ್ನು.